ಲಾಡ್ಜಲ್ಲಿ ಪುತ್ತೂರು ಮೂಲದ ಯುವಕ ನಿಗೂಢವಾಗಿ ಸಾವನ್ನಪ್ಪಿರುವಂತದ್ದು. 20 ವರ್ಷದ ತಕ್ಷಿತ್ ಹಿಂದೆ ಹತ್ತಾರು ಅನುಮಾನಗಳು ಮೂಡಿದೆ. 8 ದಿನದ ಹಿಂದೆ ಬೆಂಗಳೂರಿಗೆ ಬಂದಿದ್ದ ಈ ಯುವಕ ಪ್ರೇಯಸಿಯೊಂದಿಗೆ 8 ದಿನಗಳಿಂದ ಲಾಡ್ಜ್ನಲ್ಲಿ ಈ ತಕ್ಷಿತ್ ಇದ್ದ. ಪ್ರೇಯಸಿ ಹೋದ ಬಳಿಕ ತಕ್ಷಿತ್ ಸಾವಿಗೀಡಾಗಿರುವ ಘಟನೆ ನಡೆದಿದೆ. ಪ್ರೇಯಸಿಯೇ ತಕ್ಷಿತ್ಗೆ ವಿಷ ಇಟ್ಟು ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗ್ತಾ ಇದೆ, ಅಥವಾ ಹೃದಯಾಘಾತದಿಂದ ಸಾವಿಗೀಡಾದ ಅನುಮಾನವೂ ಕೂಡ ಇದೆ. ಹೋಟೆಲ್ ಊಟದಿಂದ ತಕ್ಷಿತ್ಗೆ ಫುಡ್ ಪಾಯ್ಸನ್ ಆಗಿರುವ ಸಾಧ್ಯತೆ ಇದೆ. ಈ ರೀತಿಯ ನಾನಾ ಅನುಮಾನಗಳು ಈಗ ಮೂಡ್ತಾ ಇದೆ. ಓದೋಕ್ ಹೋಗ್ತೀನಿ ಅಂತ ಮನೆಯಿಂದ ಬಂದಿದ್ದ ಈ ತಕ್ಷಿತ್ ಮೈಸೂರಿಗೆ ಹೋಗ್ತೀನಿ ಅಂತ ಬೆಂಗಳೂರಿಗೆ ಬಂದಿದ್ದ. ಲವರ್ ಜೊತೆಗೆ ಮಡಿವಾಳದ ಲಾಡ್ಜ್ ಅಲ್ಲಿ ರೂಮ್ ಮಾಡಿದ್ದ. 8 ದಿನ ಹೋಟೆಲ್ ಅಲ್ಲೇ ಊಟ ತರಿಸ್ಕೊಂಡಿದ್ದ. ನಿನ್ನೆಯೂ ಕೂಡ ಪಾರ್ಸಲ್ ಅನ್ನ ತರಿಸ್ಕೊಂಡಿದ್ದ ಈ ಮೃತ ಯುವಕ. ಈ ಹಿಂದೆಯೂ ಇಬ್ಬರಿಗೂ ಫುಡ್ ಪಾಯ್ಸನ್ ಆಗಿತ್ತು. ಸುಧಾರಿಸಿಕೊಂಡ ಬಳಿಕ ರೂಮಿಂದ ತೆರಳಿದ್ದು ಯುವತಿ. ಅದಾದ್ಮೇಲೆ ಈ ರೀತಿಯ ಒಂದು ಘಟನೆ ನಡೆದಿದೆ. ಈ ರೀತಿ ಘಟನೆ ಆಗಿರೋದ್ರ ಹಿಂದೆ ನಾನಾ ರೀತಿಯ ಅನುಮಾನಗಳು ಕೂಡ ಮೂಡ್ತಾ ಇದೆ. ಲಾಡ್ಜ್ ಅಲ್ಲಿ ನಡೆದಿರುವಂತಹ ಒಂದು ಘಟನೆ ಇದಾಗಿದೆ. ಪುತ್ತೂರು ಮೂಲದ ಯುವಕ ನಿಗೂಢ ಸಾವನ್ನಪ್ಪಿರುವಂತದ್ದು 20 ವರ್ಷದ ತಕ್ಷಿತ್. ಈ ಸಾವಿನ ಹಿಂದೆ ಹತ್ತಾರು ಅನುಮಾನಗಳು ಮೂಡ್ತಾ ಇದೆ. 8 ದಿನದ ಹಿಂದೆ ಬೆಂಗಳೂರಿಗೆ ಈ ಯುವಕ ಬಂದಿದ್ದ. ಪ್ರೇಯಸಿಯೊಂದಿಗೆ 8 ದಿನಗಳಿಂದ ಲಾಡ್ಜ್ನಲ್ಲಿ ಇದ್ದ. ಪ್ರೇಯಸಿ ಹೋದ ಬಳಿಕ ತಕ್ಷಿತ್ ಸಾವಿಗೀಡಾಗಿರೋದು. ಒಂದ್ ಕಡೆ ಪ್ರೇಯಸಿಯೇ ತಕ್ಷಿತ್ಗೆ ವಿಷ ಇಟ್ಟು ಕೊಲೆ ಮಾಡಿರುವಂತಹ ಶಂಕೆ ಇದ್ರೆ, ಮತ್ತೊಂದ್ ಕಡೆ ಹಾರ್ಟ್ ಅಟ್ಯಾಕ್ ಆಗಿ ಸಾವಿಗೀಡಾಗಿರಬಹುದು ಅನ್ನುವಂತ ಅನುಮಾನವೂ ಕೂಡ ಇದೆ. ಹೋಟೆಲ್ ಊಟದಿಂದ ತಕ್ಷಿತ್ಗೆ ಫುಡ್ ಪಾಯ್ಸನ್ ಆಗಿರುವ ಸಾಧ್ಯತೆಯೂ ಇದೆ. ಲಾಡ್ಜಲ್ಲಿ ಪುತ್ತೂರು ಮೂಲದ ಯುವಕ ನಿಗೂಢವಾಗಿ ಸಾವನ್ನಪ್ಪಿರುವಂತದ್ದು. 20 ವರ್ಷದ ತಕ್ಷಿತ್ ಹಿಂದೆ ಹತ್ತಾರು ಅನುಮಾನಗಳು ಮೂಡಿದೆ. 8 ದಿನದ ಹಿಂದೆ ಬೆಂಗಳೂರಿಗೆ ಬಂದಿದ್ದ ಈ ಯುವಕ ಪ್ರೇಯಸಿಯೊಂದಿಗೆ 8 ದಿನಗಳಿಂದ ಲಾಡ್ಜ್ನಲ್ಲಿ ಈ ತಕ್ಷಿತ್ ಇದ್ದ. ಪ್ರೇಯಸಿ ಹೋದ ಬಳಿಕ ತಕ್ಷಿತ್ ಸಾವಿಗೀಡಾಗಿರುವ ಘಟನೆ ನಡೆದಿದೆ. ಪ್ರೇಯಸಿಯೇ ತಕ್ಷಿತ್ಗೆ ವಿಷ ಇಟ್ಟು ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗ್ತಾ ಇದೆ, ಅಥವಾ ಹೃದಯಾಘಾತದಿಂದ ಸಾವಿಗೀಡಾದ ಅನುಮಾನವೂ ಕೂಡ ಇದೆ. ಹೋಟೆಲ್ ಊಟದಿಂದ ತಕ್ಷಿತ್ಗೆ ಫುಡ್ ಪಾಯ್ಸನ್ ಆಗಿರುವ ಸಾಧ್ಯತೆ ಇದೆ. ಈ ರೀತಿಯ ನಾನಾ ಅನುಮಾನಗಳು ಈಗ ಮೂಡ್ತಾ ಇದೆ.
ಓದೋಕ್ ಹೋಗ್ತೀನಿ ಅಂತ ಮನೆಯಿಂದ ಬಂದಿದ್ದ ಈ ತಕ್ಷಿತ್ ಮೈಸೂರಿಗೆ ಹೋಗ್ತೀನಿ ಅಂತ ಬೆಂಗಳೂರಿಗೆ ಬಂದಿದ್ದ. ಲವರ್ ಜೊತೆಗೆ ಮಡಿವಾಳದ ಲಾಡ್ಜ್ ಅಲ್ಲಿ ರೂಮ್ ಮಾಡಿದ್ದ. 8 ದಿನ ಹೋಟೆಲ್ ಅಲ್ಲೇ ಊಟ ತರಿಸ್ಕೊಂಡಿದ್ದ. ನಿನ್ನೆಯೂ ಕೂಡ ಪಾರ್ಸಲ್ ಅನ್ನ ತರಿಸ್ಕೊಂಡಿದ್ದ ಈ ಮೃತ ಯುವಕ. ಈ ಹಿಂದೆಯೂ ಇಬ್ಬರಿಗೂ ಫುಡ್ ಪಾಯ್ಸನ್ ಆಗಿತ್ತು. ಸುಧಾರಿಸಿಕೊಂಡ ಬಳಿಕ ರೂಮಿಂದ ತೆರಳಿದ್ದು ಯುವತಿ. ಅದಾದ್ಮೇಲೆ ಈ ರೀತಿಯ ಒಂದು ಘಟನೆ ನಡೆದಿದೆ. ಈ ರೀತಿ ಘಟನೆ ಆಗಿರೋದ್ರ ಹಿಂದೆ ನಾನಾ ರೀತಿಯ ಅನುಮಾನಗಳು ಕೂಡ ಮೂಡ್ತಾ ಇದೆ. ಲಾಡ್ಜ್ ಅಲ್ಲಿ ನಡೆದಿರುವಂತಹ ಒಂದು ಘಟನೆ ಇದಾಗಿದೆ. ಪುತ್ತೂರು ಮೂಲದ ಯುವಕ ನಿಗೂಢ ಸಾವನ್ನಪ್ಪಿರುವಂತದ್ದು 20 ವರ್ಷದ ತಕ್ಷಿತ್. ಈ ಸಾವಿನ ಹಿಂದೆ ಹತ್ತಾರು ಅನುಮಾನಗಳು ಮೂಡ್ತಾ ಇದೆ. 8 ದಿನದ ಹಿಂದೆ ಬೆಂಗಳೂರಿಗೆ ಈ ಯುವಕ ಬಂದಿದ್ದ. ಪ್ರೇಯಸಿಯೊಂದಿಗೆ 8 ದಿನಗಳಿಂದ ಲಾಡ್ಜ್ನಲ್ಲಿ ಇದ್ದ. ಪ್ರೇಯಸಿ ಹೋದ ಬಳಿಕ ತಕ್ಷಿತ್ ಸಾವಿಗೀಡಾಗಿರೋದು. ಒಂದ್ ಕಡೆ ಪ್ರೇಯಸಿಯೇ ತಕ್ಷಿತ್ಗೆ ವಿಷ ಇಟ್ಟು ಕೊಲೆ ಮಾಡಿರುವಂತಹ ಶಂಕೆ ಇದ್ರೆ, ಮತ್ತೊಂದ್ ಕಡೆ ಹಾರ್ಟ್ ಅಟ್ಯಾಕ್ ಆಗಿ ಸಾವಿಗೀಡಾಗಿರಬಹುದು ಅನ್ನುವಂತ ಅನುಮಾನವೂ ಕೂಡ ಇದೆ. ಹೋಟೆಲ್ ಊಟದಿಂದ ತಕ್ಷಿತ್ಗೆ ಫುಡ್ ಪಾಯ್ಸನ್ ಆಗಿರುವ ಸಾಧ್ಯತೆಯೂ ಇದೆ. ಲಾಡ್ಜ್ ಅಲ್ಲಿ ಪುತ್ತೂರು ಮೂಲದ ಯುವಕ ನಿಗೂಢವಾಗಿ ಸಾವನ್ನಪ್ಪಿರುವಂತದ್ದು 20 ವರ್ಷದ ತಕ್ಷಿತ್ ಹಿಂದೆ ಹತ್ತಾರು ಅನುಮಾನಗಳು ಮೂಡಿದೆ. 8 ದಿನದ ಹಿಂದೆ ಬೆಂಗಳೂರಿಗೆ ಬಂದಿದ್ದ ಈ ಯುವಕ ಪ್ರೇಯಸಿಯೊಂದಿಗೆ 8 ದಿನಗಳಿಂದ ಲಾಡ್ಜ್ನಲ್ಲಿ ಈ ತಕ್ಷಿತ್ ಇದ್ದ. ಪ್ರೇಯಸಿ ಹೋದ ಬಳಿಕ ತಕ್ಷಿತ್ ಸಾವಿಗೀಡಾಗಿರುವ ಘಟನೆ ನಡೆದಿದೆ. ಪ್ರೇಯಸಿಯೇ ತಕ್ಷಿತ್ಗೆ ವಿಷ ಇಟ್ಟು ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗ್ತಾ ಇದೆ, ಅಥವಾ ಹೃದಯಾಘಾತದಿಂದ ಸಾವಿಗೀಡಾದ ಅನುಮಾನವೂ ಕೂಡ ಇದೆ. ಹೋಟೆಲ್ ಊಟದಿಂದ ತಕ್ಷಿತ್ಗೆ ಫುಡ್ ಪಾಯ್ಸನ್ ಆಗಿರುವ ಸಾಧ್ಯತೆ ಇದೆ. ಈ ರೀತಿಯ ನಾನಾ ಅನುಮಾನಗಳು ಈಗ ಮೂಡ್ತಾ ಇದೆ. ಓದೋಕ್ ಹೋಗ್ತೀನಿ ಅಂತ ಮನೆಯಿಂದ ಬಂದಿದ್ದ ಈ ತಕ್ಷಿತ್ ಮೈಸೂರಿಗೆ ಹೋಗ್ತೀನಿ ಅಂತ ಬೆಂಗಳೂರಿಗೆ ಬಂದಿದ್ದ. ಲವರ್ ಜೊತೆಗೆ ಮಡಿವಾಳದ ಲಾಡ್ಜ್ ಅಲ್ಲಿ ರೂಮ್ ಮಾಡಿದ್ದ. 8 ದಿನ ಹೋಟೆಲ್ ಅಲ್ಲೇ ಊಟ ತರಿಸ್ಕೊಂಡಿದ್ದ. ನಿನ್ನೆಯೂ ಕೂಡ ಪಾರ್ಸಲ್ ಅನ್ನ ತರಿಸ್ಕೊಂಡಿದ್ದ ಈ ಮೃತ ಯುವಕ. ಈ ಹಿಂದೆಯೂ ಇಬ್ಬರಿಗೂ ಫುಡ್ ಪಾಯ್ಸನ್ ಆಗಿತ್ತು. ಸುಧಾರಿಸಿಕೊಂಡ ಬಳಿಕ ರೂಮಿಂದ ತೆರಳಿದ್ದು ಯುವತಿ. ಅದಾದ್ಮೇಲೆ ಈ ರೀತಿಯ ಒಂದು ಘಟನೆ ನಡೆದಿದೆ.
ಈ ರೀತಿ ಘಟನೆ ಆಗಿರೋದ್ರ ಹಿಂದೆ ನಾನಾ ರೀತಿಯ ಅನುಮಾನಗಳು ಕೂಡ ಮೂಡ್ತಾ ಇದೆ. ಲಾಡ್ಜ್ ಅಲ್ಲಿ ನಡೆದಿರುವಂತಹ ಒಂದು ಘಟನೆ ಇದಾಗಿದೆ. ಪುತ್ತೂರು ಮೂಲದ ಯುವಕ ನಿಗೂಢ ಸಾವನ್ನಪ್ಪಿರುವಂತದ್ದು 20 ವರ್ಷದ ತಕ್ಷಿತ್. ಈ ಸಾವಿನ ಹಿಂದೆ ಹತ್ತಾರು ಅನುಮಾನಗಳು ಮೂಡ್ತಾ ಇದೆ. 8 ದಿನದ ಹಿಂದೆ ಬೆಂಗಳೂರಿಗೆ ಈ ಯುವಕ ಬಂದಿದ್ದ. ಪ್ರೇಯಸಿಯೊಂದಿಗೆ 8 ದಿನಗಳಿಂದ ಲಾಡ್ಜ್ನಲ್ಲಿ ಇದ್ದ. ಪ್ರೇಯಸಿ ಹೋದ ಬಳಿಕ ತಕ್ಷಿತ್ ಸಾವಿಗೀಡಾಗಿರೋದು. ಒಂದ್ ಕಡೆ ಪ್ರೇಯಸಿಯೇ ತಕ್ಷಿತ್ಗೆ ವಿಷ ಇಟ್ಟು ಕೊಲೆ ಮಾಡಿರುವಂತಹ ಶಂಕೆ ಇದ್ರೆ, ಮತ್ತೊಂದ್ ಕಡೆ ಹಾರ್ಟ್ ಅಟ್ಯಾಕ್ ಆಗಿ ಸಾವಿಗೀಡಾಗಿರಬಹುದು ಅನ್ನುವಂತ ಅನುಮಾನವೂ ಕೂಡ ಇದೆ. ಹೋಟೆಲ್ ಊಟದಿಂದ ತಕ್ಷಿತ್ಗೆ ಫುಡ್ ಪಾಯ್ಸನ್ ಆಗಿರುವ ಸಾಧ್ಯತೆಯೂ ಇದೆ. ಲಾಡ್ಜ್ ಅಲ್ಲಿ ಪುತ್ತೂರು ಮೂಲದ ಯುವಕ ನಿಗೂಢವಾಗಿ ಸಾವನ್ನಪ್ಪಿರುವಂತದ್ದು 20 ವರ್ಷದ ತಕ್ಷಿತ್ ಹಿಂದೆ ಹತ್ತಾರು ಅನುಮಾನಗಳು ಮೂಡಿತು. 8 ದಿನದ ಹಿಂದೆ ಬೆಂಗಳೂರಿಗೆ ಬಂದಿದ್ದ ಈ ಯುವಕ ಪ್ರೇಯಸಿಯೊಂದಿಗೆ 8 ದಿನಗಳಿಂದ ಲಾಡ್ಜ್ನಲ್ಲಿ ಈ ತಕ್ಷಿತ್ ಇದ್ದ. ಪ್ರೇಯಸಿ ಹೋದ ಬಳಿಕ ತಕ್ಷಿತ್ ಸಾವಿಗೀಡಾಗಿರುವ ಘಟನೆ ನಡೆದಿದೆ. ಪ್ರೇಯಸಿಯೇ ತಕ್ಷಿತ್ಗೆ ವಿಷ ಇಟ್ಟು ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗ್ತಾ ಇದೆ, ಅಥವಾ ಹೃದಯಾಘಾತದಿಂದ ಸಾವಿಗೀಡಾದ ಅನುಮಾನವೂ ಕೂಡ ಇದೆ. ಹೋಟೆಲ್ ಊಟದಿಂದ ತಕ್ಷಿತ್ಗೆ ಫುಡ್ ಪಾಯ್ಸನ್ ಆಗಿರುವ ಸಾಧ್ಯತೆ ಇದೆ. ಈ ರೀತಿಯ ನಾನಾ ಅನುಮಾನಗಳು ಈಗ ಮೂಡ್ತಾ ಇದೆ. ಓದೋಕ್ ಹೋಗ್ತೀನಿ ಅಂತ ಮನೆಯಿಂದ ಬಂದಿದ್ದ ಈ ತಕ್ಷಿತ್ ಮೈಸೂರಿಗೆ ಹೋಗ್ತೀನಿ ಅಂತ ಬೆಂಗಳೂರಿಗೆ ಬಂದಿದ್ದ. ಲವರ್ ಜೊತೆಗೆ ಮಡಿವಾಳದ ಲಾಡ್ಜ್ ಅಲ್ಲಿ ರೂಮ್ ಮಾಡಿದ್ದ. 8 ದಿನ ಹೋಟೆಲ್ ಅಲ್ಲೇ ಊಟ ತರಿಸ್ಕೊಂಡಿದ್ದ. ನಿನ್ನೆಯೂ ಕೂಡ ಪಾರ್ಸಲ್ ಅನ್ನ ತರಿಸ್ಕೊಂಡಿದ್ದ ಈ ಮೃತ ಯುವಕ. ಈ ಹಿಂದೆಯೂ ಇಬ್ಬರಿಗೂ ಫುಡ್ ಪಾಯ್ಸನ್ ಆಗಿತ್ತು. ಸುಧಾರಿಸಿಕೊಂಡ ಬಳಿಕ ರೂಮಿಂದ ತೆರಳಿದ್ದು ಯುವತಿ. ಅದಾದ್ಮೇಲೆ ಈ ರೀತಿಯ ಒಂದು ಘಟನೆ ನಡೆದಿದೆ. ಈ ರೀತಿ ಘಟನೆ ಆಗಿರೋದ್ರ ಹಿಂದೆ ನಾನಾ ರೀತಿಯ ಅನುಮಾನಗಳು ಕೂಡ ಮೂಡ್ತಾ ಇದೆ. ಲಾಡ್ಜ್ ಅಲ್ಲಿ ನಡೆದಿರುವಂತಹ ಒಂದು ಘಟನೆ ಇದಾಗಿದೆ. ಪುತ್ತೂರು ಮೂಲದ ಯುವಕ ನಿಗೂಢ ಸಾವನ್ನಪ್ಪಿರುವಂತದ್ದು 20 ವರ್ಷದ ತಕ್ಷಿತ್. ಈ ಸಾವಿನ ಹಿಂದೆ ಹತ್ತಾರು ಅನುಮಾನಗಳು ಮೂಡ್ತಾ ಇದೆ. 8 ದಿನದ ಹಿಂದೆ ಬೆಂಗಳೂರಿಗೆ ಈ ಯುವಕ ಬಂದಿದ್ದ. ಪ್ರೇಯಸಿಯೊಂದಿಗೆ 8 ದಿನಗಳಿಂದ ಲಾಡ್ಜ್ನಲ್ಲಿ ಇದ್ದ. ಪ್ರೇಯಸಿ ಹೋದ ಬಳಿಕ ತಕ್ಷಿತ್ ಸಾವಿಗೀಡಾಗಿರೋದು. ಒಂದ್ ಕಡೆ ಪ್ರೇಯಸಿಯೇ ತಕ್ಷಿತ್ಗೆ ವಿಷ ಇಟ್ಟು ಕೊಲೆ ಮಾಡಿರುವಂತಹ ಶಂಕೆ ಇದ್ರೆ, ಮತ್ತೊಂದ್ ಕಡೆ ಹಾರ್ಟ್ ಅಟ್ಯಾಕ್ ಆಗಿ ಸಾವಿಗೀಡಾಗಿರಬಹುದು ಅನ್ನುವಂತ ಅನುಮಾನವೂ ಕೂಡ ಇದೆ. ಹೋಟೆಲ್ ಊಟದಿಂದ ತಕ್ಷಿತ್ಗೆ ಫುಡ್ ಪಾಯ್ಸನ್ ಆಗಿರುವ ಸಾಧ್ಯತೆಯೂ ಇದೆ.